ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಸ್ಟವ್ನೆಲ್ಲ ಒರೆಸ್ಕೊಂಡು ಕೆಲಸ ಶುರು ಮಾಡ್ತಾ ಇರೋದೆ. ಸ್ವಲ್ಪ ಲೇಟಾಯಿತು ಇವತ್ತು ಎದ್ದಿದ್ದು, ಯಾಕೆಂದರೆ ರಾತ್ರಿ ಮಲಗಿದ್ದೆ ಲೇಟಾಯಿತು. ಸುಮಾರು 1:30 ರಾತ್ರಿ ಮಲಗಿದಾಗ ಮನೆಯವ್ರು ಊರಿಗೆ ಹೋಗ್ತೀನಿ ಅಂತ ಹೊರಟರು. ಗಾಡೀಲಿ ಹೋಗಿದ್ದಿರೋದ್ರಿಂದ ಭಯ ಸ್ವಲ್ಪ, ಗಾಡಿ ಹೆಂಗೆ ಹೆಂಗಿರುತ್ತೋ ಏನೋ, ಮೈಸೂರಿಂದ ಚಿಕ್ಕಮಂಗ್ಳೂರು ಬರಬೇಕು ಅಂದರೆ ಸ್ವಲ್ಪ ಕಷ್ಟನೇ ಅಲ್ವಾ. ಹಾಗಾಗಿ ಬಂದರು. ಕೊನೆಗೂ ಬಂದಮೇಲೆ ಡವ ಡವ ಬೈ ಸ್ವಲ್ಪ ಮುನಿಸ್ಕೊಂಡು ಅವ್ರ ಜೊತೆ ಮಾತಾಡಿದೆ, ಗಾಡಿ ಎಲ್ಲ ತೊಗೊಂಡೋಗಿದ್ದೀರಲ್ಲ ಅಂತ ಸ್ವಲ್ಪ ಸಿಟ್ಟು ಮಾಡ್ಕೊಂಡೆಲ್ಲ ಇದ್ದೆ. ಆದರೂ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ತೊಗೊಂಡು ಹೋಗಲೇಬೇಕಾಗುತ್ತೆ ಕಣೆ. ಪ್ರತಿಯೊಂದಕ್ಕೂ ಆಟೋ ಕೊಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಊರಿಗೆ ಹೋದರೆ ಬೇರೆಯವ್ರ ಗಾಡಿ ಕೈ ಒಡ್ಡಬೇಕು, ಅದಕ್ಕೋಸ್ಕರ ತಗೊಂಡೋದೆ ಅಂತಂದರು. ಆದ್ರೂ ಒಂದು ಭಯ ಅನ್ನೋದು ಇರುತ್ತಲ್ವ. ಇನ್ನು ಅಮಾವಾಸ್ಯೆ ಗ್ರಹಣ ಬೇರೆ ಆಗಿದೆ, ಅಮಾವಾಸ್ಯೆ ಹಿಂದೆ ಮುಂದೆ ಬೇರೆ, ಯಾಕೆ ಅಂತ ನನಗೆ ಭಯ ಶುರುವಾಗಿತ್ತು. ಹಾಗಾಗಿ ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಸೋಮವಾರ ಅಂದ ತಕ್ಷಣವೇ ಗಡಿಬಿಡಿ ಗಡಿಬಿಡಿ ಗಡಿಬಿಡಿ, ಯಾವ್ದು ಮಾಡಲಿ ಕೆಲಸ ಯಾವ್ದು ಬಿಡಲಿ ಅಂತ. ರಾತ್ರಿ ಬೇರೆ ಲೇಟಾಗಿ ಮಲಗಿರೋದ್ರಿಂದ ಎದ್ದಿದ್ದು ಲೇಟ್ ಆಯಿತು. ಇನ್ನು ಕೇಳಬೇಕಾ, ಸ್ಕಿನ್ ಕೇರಾ, ಹೇರ್ ಕೇರಾ, ಮನೆ ಕೆಲಸನ, ಅಯ್ಯೋ ಏನಪ್ಪ ಅನ್ನಂಗಾಗಿತ್ತು. ಎಷ್ಟಾಗುತ್ತೋ ಅಷ್ಟು ಮಾಡೇ ಬಿಡೋಣ ಅಂದ್ಕೊಂಡು ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಪಲಾವ್ ಮಾಡಬೇಕು ಅಂತ ರೆಡಿ ಮಾಡಿಕೊಂಡೆ. ಯಾಕೋ ಪಲಾವ್ ಮಾಡೋದು ಬೇಡ ಅನ್ನಿಸ್ತು. ಅದಕ್ಕೆ ಕಡಲೆಕಾಳು ಮತ್ತು ಬಟಾಣಿ ಎರಡನ್ನೂ ನೆನೆ ಹಾಕಿದ್ದೆ. ಬೇಡ ರವೆ ರೊಟ್ಟಿ ಮಾಡಿಬಿಡೋಣ ಅಂತಂದರು ಮನೆಯವರು. ಹಾಗೆ ಅಂತಂದರು, ಬೇಡ ಕಣೋ ಇವತ್ತೇನೋ ಎಣ್ಣೆ ಜಿಡ್ಡಂದೆಲ್ಲ ಏನು ಬೇಡ, ರವೆ ರೊಟ್ಟಿ ಮಾಡು, ರವೆ ರೊಟ್ಟಿಗೆ ಎಣ್ಣೆ ತುಪ್ಪ ಏನು ಹಾಕಬೇಡ, ಹಾಗೆ ಬೇಯಿಸ್ಕೊಡು ನನಗೆ, ಸ್ವಲ್ಪ ಕಾಯಿ ಚಟ್ನಿ ಮಾಡಿಬಿಟ್ಟು ಅಂತಂದರು. ಹಂಗೇ ಮಾಡ್ತೀನಿ ಅಂದ್ಬಿಟ್ಟು ಅದಕ್ಕೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅಗಸೆ ಬೀಜ ಜೆಲ್ಲು ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂತಂದರೆ ದೋಸೆ, ತುಂಬ ದಿನಗಳ ನಂತರ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಮ್ಮದು APL card ಆದ್ದರಿಂದ ಇದೇ ಸಿಗಲ್ಲ, ರೇಷನ್ ಅಕ್ಕಿನೇ ಸಿಗಲ್ಲ. ದೋಸೆ ರೈಸ್ ಎಲ್ಲ ಸಿಗುತ್ತೆ ಅಂಗಡಿನಲ್ಲಿ, ಬಟ್ ಆದ್ರೂ ರೇಷನ್ ಅಕ್ಕಿಲಿ ಮಾಡ್ಕೊಂಡು ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟು ಬೇರೆ ರೈಸ್ ಅಷ್ಟು ರುಚಿ ಅನಿಸೋದೇ ಇಲ್ಲ ನನಗೆ. ಹಾಗಾಗಿ ಒಂದು 10 kg ಅಕ್ಕಿನ ತರಿಸಿದ್ದೀನಿ. ಈ ಅಕ್ಕಿ ಬಂದ್ಬಿಟ್ಟು ಸ್ವಲ್ಪ ಅಕ್ಕಿ ತರಿ ಮಾಡಿಸ್ಕೋಬೇಕು, ಸ್ವಲ್ಪ ರೊಟ್ಟಿಗೆ ಹಿಟ್ಟು ಮಾಡಿಸ್ಕೋಬೇಕು, ಸುಮಾರು ಕೆಲಸಗಳಾಗಿದೆ ಈ ಅಕ್ಕಿಯಿಂದ. ಹೇಳಿ ತೋರಿಸ್ತಾ ಹೋಗ್ತೀನಿ ಏನೇನಕ್ಕೆಲ್ಲ 10 kg ಅಕ್ಕಿನ ಯೂಸ್ ಮಾಡಿದೆ ಅಂತ. ಇನ್ನು ದೋಸೆಗೆ ಅಂತ ಅಂದ್ಬಿಟ್ಟು 1.5 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ದೋಸೆಗೆ ಏನು ಜಾಸ್ತಿ ನೀವು ಇವತ್ತು ಏನೂ ಹಾಕ್ತಾಯಿಲ್ಲ, ಬರೀ ಮೆಂತ್ಯ, ಉದ್ದಿನಕಾಳು, 1-2 ಇಡೀ ರಾತ್ರಿ ಉಳಿದಿರೋ ಅನ್ನ, ಇಷ್ಟನ್ನೇ ಹಾಕಿ ದೋಸೆ ಮಾಡ್ತಾಯಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಮಾತ್ರ, ದೋಸೆ ಮಾತ್ರ ಸಖತ್ತಾಗಿತ್ತು. ಇನ್ನು ಅಕ್ಕಿಯೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಆದ್ರೂ ಒಂದು ಚೂರು ಹೊಟ್ಟು ಬರೋದು ಆಗಲಿ ಅಥವಾ ಧೂಳಾಗಲಿ ಏನೂ ಇರಲಿಲ್ಲ. ನೋಡೇ ಬಿಡೋಣ, ಡೈರೆಕ್ಟಾಗಿ ತಂದಿದ್ದೀನಲ್ವ, ಒಂದ್ಸಲ ಕೇರ್ ನೋಡೋಣ ಅಂತ ಎಲ್ಲನೂ ಮೊರಕ್ಕೆ ಹಾಕೊಂಡು ಕೇರ್ತಾ ಇದ್ದೀನಿ. ಏನೂ ಸ್ವಲ್ಪನೂ ಧೂಳಿರಲಿಲ್ಲ. ಹಾಗಾಗಿ ಇವಾಗ ಒಂದು 2 ಇಡಿ, ಒಳಿಡಿಯಾಗಿ 2 ಇಡಿ ಅಂದರೆ ಕ್ಲೀನಾಗಿ ದೊಡ್ಡ ಕೈಯಲ್ಲಿ ಕರೆಕ್ಟಾಗಿ ಹಿಡಿದ್ರೆ 1.5 ಇಡಿ ಬರುತ್ತೆ. ಯಾವುದು ಉದ್ದಿನ ಕಾಳು, 1.5 ಇಡಿ ಉದ್ದಿನ ಕಾಳು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ, 1-2 ಇಡಿಯಷ್ಟು ಅನ್ನನ, ರಾತ್ರಿ ಉಳಿದಿರೋ ಅನ್ನನ ಹಾಕ್ಬಿಟ್ಟು ನೆನೆ ಹಾಕ್ಬಿಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಸಾಮಾನ್ಯವಾಗಿ ಜೀವನದಲ್ಲಿ ಯಾರು ಮಾಡೋದು ಪಾಪ ಯಾರಿಗೆ ರಿಟರ್ನ್ ಕೊಡ್ತಾರೋ ದೇವರು ಇಲ್ವೋ ನನಗೆ ಗೊತ್ತಿಲ್ಲ.
ಆದರೆ ಈ ನಾಲ್ಕು ವಿಷಯದಲ್ಲಿ ಮಾತ್ರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋದು ಮಾತ್ರ ಕಟ್ಟಿಟ್ಟ ಬುತ್ತಿ. ಹೌದು, ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿಲಿ ಇದ್ರೂ ಅವರು ಶತ್ರುಗಳಾಗಿರಲಿ, ಮಿತ್ರರಾಗಿರಲಿ, ಗೊತ್ತಿರೋರಾಗಿರಲಿ, ಗೊತ್ತಿಲ್ಲದವರಾಗಿರಲಿ, ದಯವಿಟ್ಟು ಈ ನಾಲ್ಕು ತಪ್ಪುಗಳನ್ನ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಯಾವ ರೂಪದಲ್ಲಾದರೂ ಕೊಡ್ಬೋದು, ಮಕ್ಕಳ ರೂಪದಲ್ಲಿ ಕೊಡ್ಬೋದು, ಮೊಮ್ಮಕ್ಕಳ ರೂಪದಲ್ಲೂ ಕೊಡ್ಬೋದು, ಗಂಡನ ರೂಪದಲ್ಲಿ ಕೊಡ್ಬೋದು, ಅಳಿಯನ ರೂಪದಲ್ಲಿ ನಮ್ಮ ಮನೆಗೆ ಬರ್ಬೋದು. ಖಂಡಿತವಾಗ್ಲೂ ಈ ನಾಲ್ಕು ತಪ್ಪನ್ನು ನಾವು ಯಾವತ್ತೂ ಮಾಡ್ತೀವೋ ಜೀವನದಲ್ಲಿ ನಮ್ಮ ಬೆನ್ನಿಂದೆ ಬ್ಯಾಗ್ ಇಟ್ಕೊಂಡು ನಾವು ಮಾಡಿದ ಪಾಪನ ನಮ್ಮ ಬೆನ್ನು ಕಟ್ಕೋತಾ ಇದ್ದೀವಿ ಅಂತಲೇ ಲೆಕ್ಕ ಹಾಕ್ಕೊಳ್ಳಿ. ಒಬ್ಬ ಮನುಷ್ಯ ಕೊಲೆ ಮಾಡಿದವನು ಕಡೆಗಾಲದಲ್ಲೋ ಅಥವಾ ಒಂದು ಜೀವನದಲ್ಲಿ ಯಾವತ್ತಾದರೂ ಜೀವಿತಾವಧಿಯಲ್ಲಿ ತೊಂದರೆ ಕೊಡ್ತಾನೆ ದೇವರು, ಶಿಕ್ಷೆ ಅನುಭವಿಸ್ತಾರೆ, ಇಲ್ಲ ಮುಂದಿನ ಜನ್ಮಕ್ಕೆ ಕಷ್ಟ ಬರುತ್ತೆ, ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾರೆ ಅಂತ ಹೇಳಿದರು. ಆದರೆ ಈ ನಾಲ್ಕು ವಿಚಾರಗಳಲ್ಲಿ ಹಾಗಲ್ಲ. ಕಡೆಗಾಲದಲ್ಲಂತೂ ಅನುಭವಿಸೋಕ್ಕಾಗಲ್ಲ. ಅವ್ರವ್ರ ಏನು ನಾವು ಮಾಡಿದ ಕರ್ಮ ಏನಿದೆಯೋ ಅದು, ನಾವೇನು ಆ ತಪ್ಪನ್ನ ಮಾಡಿರ್ತೀವೋ ರಿಟರ್ನ್ ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲೇ ಕೆಲವೊಂದು ದಿನಗಳಲ್ಲಿ, ತಿಂಗಳುಗಳಲ್ಲಿ, ವರ್ಷಗಳಲ್ಲೇ ಆ ರಿಟರ್ನ್ ಬಂದ್ಬಿಡತ್ತೆ ಅಂತಲೇ ಹೇಳ್ಬೋದು. ಅದನ್ನು ಯಾರಿಂದನೂ ತಪ್ಪಿಸ್ಕೊಳಕ್ಕಾಗಲ್ಲ. ಅದು ಯಾವುದು ಗೊತ್ತಾ? ನಾಲ್ಕನೇದಾದರೆ ಮೊದಲನೇದಾಗಿ ಹೇಳ್ಬಿಡ್ತೀನಿ. ಪುಟ್ಟ ಪುಟ್ಟ ಮಕ್ಕಳು, ಹಾಲು ಕುಡಿಯೋ ಮಕ್ಕಳು, 5 ವರ್ಷದ ಒಳಗಿನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಹಾಡ್ಕೊಳ್ಳೋಕೆ ಹೋಗಬೇಡಿ. ಹೌದು, ಅಯ್ಯೋ ಕರಿಯ, ಅಯ್ಯೋ ತೊಂಟ್ಕೆ ಕಲಾಕ ನಡೀತಾನೆ, ಅಯ್ಯೋ ತಲೆ ಕೂದಲು ಸರಿ ಇಲ್ಲ, ಬುರುಡೆ ಇದೆ ಆಯ್ತಲ್ವಾ, ಕಣ್ಣು ಚೆನ್ನಾಗಿಲ್ಲ, ಮೆಡ್ಗಣ್ಣಿದೆ, ಒಳಗಣ್ಣಿದೆ, ಒಡ್ರಗಣ್ಣಿದೆ, ಮಗುವೊಂದು ಮೂಗು ಕೊರಕಾಗಿದೆ, ಅಪ್ಪಿತಪ್ಪಿ ಮಕ್ಕಳೇನಾರ ಸೀಳು ದುಟಿ ಆಗಿದ್ರೆ ಸೀಳು ದುಟಿ ಆಗಿದೆ, ಮಕ್ಕಳೇನಾದರೂ ಅಪ್ಪಿತಪ್ಪಿ ಐಬಾಗಿ ಹುಟ್ಟುಬಿಟ್ಟಿದ್ರೆ ಮಾತ್ರ ಇದು ಹೈಬು ಅಂದ್ಕೊಂಡು ಒಂದ್ಸಲಿ ಏನೋ ಐಬಾಗಿ ಹುಟ್ಟಿದೆ ಅಂತ ಹೇಳಿಬಿಟ್ಟು ಅಂದರೆ ಓಕೆ. ಅದನ್ನು ವ್ಯಂಗ್ಯವಾಗಿ ಮಾತಾಡ್ತಾರೆ ಗೊತ್ತಾ? ಏಯ್ ಒಡ್ರಗಲ್ಲು ಬಾರೋ, ಹೇ ಮೆಡ್ಗಣ ಬಾರ, ಹೇ ಕರಿಯ ಏ ಬಾ, ಏ ಕಾಗೆ ಬಾ, ಈ ರೀತಿಯಾಗಿ ಮಾತಾಡ್ತಾರೆ ನೋಡಿ. ಈ ರೀತಿ ಮಾತಾಡಿದಾಗ ನಿಜವಾಗ್ಲೂ ಹೇಳ್ತೀನಿ, ಒಂದು ಅವ್ರ ಹೊಟ್ಟೆನಲ್ಲಿ ಹುಟ್ಟಿರುತ್ತೆ ಮಗು, ಇಲ್ಲಾಂದರೆ ಅವರು ಸೊಸೆ ಮಗಳ ಹೊಟ್ಟೆನಲ್ಲೋ, ಮಗಳಿಂದ ಹೊಟ್ಟೆನಲ್ಲೋ ಅಥವಾ ಸೊಸೆ ಹೊಟ್ಟೆನಲ್ಲೋ ಮಗು ಹುಡುತ್ತೆ. ಯಾವುದೂ ಇಲ್ಲ ಅಂತಂದರೆ ಅಳಿಯನ ರೂಪದಲ್ಲಿ ಮನೆಗೆ ಬರ್ತಾರೆ. ಖಂಡಿತವಾಗ್ಲೂ ಇದನ್ನು ತುಂಬ ಜನ ನೋಡಿರ್ತೀರ. ಈ ವಿಡಿಯೋ ನೋಡಿದ ತಕ್ಷಣ ಹೌದಕ್ಕ ನಾನು ನೋಡಿದ್ದೆ, ಹಿಂಗೆ ಆಡ್ಕೊಂಡಿದ್ರು, ಈ ಥರ ಆಗಿತ್ತು ಕಣಕ್ಕ ಅಂತೆಲ್ಲ ಹೇಳ್ತೀರ. ಹೌದೌದು, ನಿಜವಾಗ್ಲೂ ಅದಂತೂ ನಿಜ ಸತ್ಯ ಸ್ನೇಹಿತರೆ. ಖಂಡಿತ ಮಕ್ಕಳನ್ನ ಆಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಕ್ಕಳು ಉಚ್ಚೆ ಮಾಡ್ಕೊಂಡು ನಿಂತ್ಕೊಂಡಿರ್ತವೆ, ಕಕ್ಕ ಮಾಡ್ಕೊಂಡು ನಿಂತಿರುತ್ತೆ, ಗೊಣ್ಣೆ ಸುರ್ಕೊಂಡು ನಿಂತಿರುತ್ತೆ. ಆ ಮಕ್ಕಳನ್ನ ಒಂಥರ ಈನ ಹೋಗೋ ಗೊಣ್ಣೆ ತೆಗಿಯೋಗೋ, ಹೋಗೋ ಕಕ್ಕ ಮಾಡಿದ್ಯಾ ತೊಳಸ್ಕೊಂಬರೋಗೋ ಅಂದರೆ ಒಂದು ರೀತಿ ಸರಿ. ಒಂದು ರೀತಿ ಬಟ್ಟೆ ಉಚ್ಚೆ ಮಾಡಿರೋ ಬಟ್ಟೆನ ಎರಡು ಕೋಲಲ್ಲಿ ತಗೊಂಡು ಬಂದು ವಾಶ್ ಮಾಡೋಕೆ ಹಾಕೋದು, ಛೀ ನೋಡು ನಿನ್ನ ಮಗ ಹೆಂಗೆ ಉಚ್ಚೆ ಮಾಡ್ಕೊಂಡಿದ್ದಾನೆ ಅಂತ ವಾಶ್ ಮಾಡೋಕೆ ಹಾಕೋದು, ಕಕ್ಕ ಮಾಡಿದರೆ ಬೆರಳು ತುದಿನಲ್ಲೇ ತಳ್ಳೋದು, ಕಕ್ಕ ಮಾಡಿದ್ರೆ ಪಾಪು ಕಕ್ಕ ಮಾಡಿದ್ರೆ ತೊಳೆಯೋಕ್ಕಾಗದೇ ಇದ್ರೂ ಪರವಾಗಿಲ್ಲ ನೀರನ್ನ ಎರಚ್ಬಿಟ್ಟು ತೊಳ್ಕೊ ಅಂತ ಹೇಳ್ಕೊಂಡು ಆ ಮಗುಗೆ ಏನೂ ಗೊತ್ತಿರೋದಿಲ್ಲ ಹಾಡ್ಕೊಳ್ಳೋದು.
ಆಮೇಲೆ ಮಕ್ಕಳು ಊಟ ಮಾಡುತ್ತೆ, ಕರ ಹೊರೆ ತಿಂತು ಅಂತ ಮಕ್ಕಳುಗಳು ಅವ್ರು ತಿನ್ನೋ ಲೆಕ್ಕ ಅವ್ರಿಗೆ ಗೊತ್ತಿರೋದಿಲ್ಲ. ಊಟ ಮಾಡೋದು ಸಹ ಆಡ್ಕೊಳ್ತಾರೆ, ಮೂಗುಗೋಯ್ತು, ಅಲ್ಲಿಗೋಯ್ತು ಊಟ, ಇಲ್ಲಿಗೆ ಹೋಗ್ತು ಊಟ, ಅಷ್ಟಿಂದ ಇಷ್ಟಿಂದ ಅಂತೆಲ್ಲ ಆಡ್ಕೊಳ್ತಾರೆ. ಮಕ್ಕಳ ವಿಚಾರದಲ್ಲಿ ಈ ತಪ್ಪುಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕಣ್ಣೆದುರುಗಡೆ ನೀವು ಬದುಕಿರ್ಬೇಕಾದ್ರೇ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಮಗ, ಮಗಳು, ಮಗ ಅಳಿಯ, ಮಗಳು ಸೊಸೆ, ಮೊಮ್ಮಕ್ಕಳು ರೂಪದಲ್ಲಿ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ನಿಮ್ಮ ಮನೆಗಂತೂ ಕಟ್ಟಿಟ್ಟ ಬುತ್ತಿ ಅಂತ ತಿಳ್ಕೊಂಬಿಡಿ. ನಿಜವಾಗಿಯೂ ಇದು ಸತ್ಯವಾದ ಮಾತು ಸ್ನೇಹಿತರೆ. ಖಂಡಿತವಾಗ್ಲೂ ಇದರಲ್ಲಿ ಯಾವುದೇ ರೀತಿ ಈ ನಾಲ್ಕು ಮಾತುಗಳಲ್ಲಿ ಯಾವುದೇ ರೀತಿಯೂ ಸುಳ್ಳಂತೂ ಅಲ್ಲ ಖಂಡಿತವಾಗ್ಲೂ. ಇನ್ನು ಎರಡನೇ ಮಾತು, ಮಾನಸಿಕವಾಗಿ ಒಂದು ಏಜ್ ಅಂತ ಬಂದಾಗ ಹೆಣ್ಮಕ್ಳುಗಳು ರೋಡಲ್ಲಿ ಅಕಸ್ಮಾತ್ ಮಾನಸಿಕವಾಗಿ ಅಂಗವಿಕಲರಾಗಿರ್ತಾರೆ. ಯಾವ ರೀತಿ ಅಂತಂದರೆ ತಲೆ ಕೆಟ್ಟೋಗಿ ಹುಚ್ಚರ ಥರ ಅಲೆಯೋದಾಗಿರ್ಬೋದು, ಅಥವಾ ದೈಹಿಕ ಸಮಸ್ಯೆಯಿಂದ ನರಳಾಡ್ತಾ ಇರೋರಾಗಿರ್ಬೋದು, ಅಥವಾ ಬೇರೆ ನೂರಾರು ಕಾರಣಗಳಿಂದ ನಡು ರೋಡಲ್ಲಿ ಬಿದ್ದಿರೋರಾಗಿರ್ಬೋದು. ಯಾರೇ ಆದ್ರೂ ನೀವು ಬೇಕಾದ್ರೆ ಹತ್ರದಲ್ಲಿ ಹೋಗದಿದ್ರೂ ಪರವಾಗಿಲ್ಲ, ದೂರದಲ್ಲೇ ಹೋಗಿ ಅವ್ರಿಗೆ ಏನೋ ಸೇವೆ ಮಾಡದೇ ಇದ್ರೂ ಪರವಾಗಿಲ್ಲ, ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಚೀ ತೂ ಅಂದ್ಕೊಂಡು ಅಥವಾ ಇನ್ನೊಬ್ಬರ ಹತ್ರ ಹೇಳ್ಕೊಂಡು ನಾನು ರೋಡಲ್ಲಿ ಬರ್ತಾ ಇದ್ದೆ, ಹೆಂಗಿದ್ಲು ಗೊತ್ತಾ, ಹೆಂಗೆ ಸುರಿಸ್ಕೊಂಡಿದ್ಲು ಗೊತ್ತಾ, ಮೈ ಮೇಲೆ ಪ್ರಜ್ಞೆ ಇರಲ್ಲ, ಮೈ ಮೇಲೆ ಬಟ್ಟೆ ಇರಲ್ಲ, ಅಯ್ಯೋ ಅವಳು ಬಟ್ಟೆ ಎಲ್ಲ ಎಂಥ ಕೊಳಕಾಗಿತ್ತು ಅನ್ನೋ ಗೊತ್ತಾ, ಅವಳು ನೋಡ್ತಾ ಇದ್ರೆ ಒಂದು ವಾರ ತನಕ ಊಟ ಸೇರಲ್ಲ. ಈ ಥರ ಮಾತುಗಳನ್ನು ಖಂಡಿತವಾಗ್ಲೂ ಹಾಡಲಿಕ್ಕೆ ಹೋಗಬೇಡಿ. ಕರ್ಮಗಳನ್ನು ನಾವು ತಪ್ಪು ಮಾಡೇ ನಾವು ಕರ್ಮಗಳನ್ನು ಪಡ್ಕೋಬೇಕಾಗಿಲ್ಲ. ಮಾತುಗಳಿಂದನೇ ನಾವು ಕರ್ಮಗಳನ್ನು 100ರಲ್ಲಿ 90ರಷ್ಟು ನಾವು ಮಾತುಗಳಿಂದನೇ ಕರ್ಮನ ಹೊತ್ಕೋತೀವಿ ಹೊರತು ಕೆಲಸದಿಂದ ಅಂತೂ ಖಂಡಿತ ಅಲ್ಲ. ಮಾತುಗಳಿಂದನೇ ಕರ್ಮ ಹೊತ್ಕೋತೀವಿ. ಆ ತಪ್ಪನ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ, ಆಯಿತಾ? ಇನ್ನೊಂದು ಮೂರನೇದು ಏನಪ್ಪ ಅಂತಂದರೆ, ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಒಬ್ಬರಲ್ಲ ಒಬ್ಬರು ಜೀವನದಲ್ಲಿ ನೋಡಿರ್ತೀರ, ಒಂದಲ್ಲ ಒಬ್ಬರು ಜೀವನದಲ್ಲಿ ಅದನ್ನು ಅನುಭವ ಪಟ್ಟಿರ್ತೀರ ಖಂಡಿತವಾಗ್ಲೂ. ಇದನ್ನು ನಾನು ಹೇಳಲೇಬೇಕು. ನಾನಾ ಕಾರಣಗಳಿಂದ ಒಬ್ಬ ಹೆಣ್ಮಗಳು ಬೇರೆ ಎರಡನೇ ಮದುವೆ ಆಗಿರ್ತಾರೆ, ಅಥವಾ ಗಂಡನ ಬಿಟ್ಟು ಬೇರೆಯವ್ರ ಜೊತೆಗೆ ಅಫೇರ್ ಇಟ್ಕೊಂಡಿರ್ತಾರೆ, ಅಥವಾ ಮದುವೆಗೂ ಮುಂಚೆ ಏನೋ ಅನಾಹುತಗಳು ಅವಘಡಗಳು ನಡೆದೋಗಿ ಜೀವನದಲ್ಲಿ ಕೊರಗುವಂಥ ಸ್ಟೇಜ್ ಬಂದಿರತ್ತೆ. ಅವರುಗಳನ್ನು ಎರಡನೇ ಗಂಡ ಇಟ್ಕೊಂಡಿರೋನು ಕಟ್ಕೊಂಡಿರೋನಲ್ಲ, ಅವಳು ರೇಪ್ ಆಗಿತ್ತು, ಅವಳು ರೇಪಿಸ್ಟು, ಹಿಂಗಾಡೋದು ತಾನೆ. ಈಗ ಒಂದು ಆ ಒಂದು ಹುಡುಗಿ ಜೀವನದಲ್ಲಿ ನೊಂದು ಬೆಂದು ಹುಡುಗಿ ಒಂದು ಮೇಕಪ್ ಮಾಡ್ಕೊಂಡು ಹೋದರೆ ಆಡ್ಕೊಳ್ಳೋದು ಹಿಂಗೇನೆ. ಹಿಂಗಾಗಿರೋದು ತಾನೇ. ವಯಸ್ಸು ಕಾಲದಲ್ಲಿ ನಾನು ನಾಲ್ಕು ಜನ ಸೇರ್ಕೊಂಡು ನಿನ್ನ ಹಾಳು ಮಾಡ್ಲು, ಈ ರೀತಿ ಆದರೆ ಇನ್ನೆಂಗೆ, ಈ ರೀತಿ ಮಾತಾಡಿರೋದು ತಾನೇ ನಿನ್ಗೆ ಆ ರೀತಿ ಆಗಿದ್ದು ಅಂತ ಆಡ್ಕೊಳ್ಳೋದು.
ಈಗಲೇ ಹೀಗೆ, ಇನ್ನು ಅವಾಗ ಹೆಂಗೆ ಅಂತ ಹಾಡ್ಕೊಳ್ಳೋದು, ಹೌದಲ್ವಾ? ನಾನಾ ಕಾರಣಗಳಿಂದ ಒಂದು ಸಮಾಜಕ್ಕೆ ಎದುರೋ ಅಥವಾ ಪರಿಸ್ಥಿತಿ ಒತ್ತಡಕ್ಕೋ ಏನೋ ಒಂದು ಒಂದು ಬಾಳ ಸಂಗತಿ ಬೇಕು ಅಂದ್ಕೊಂಡು ಒಬ್ಬರ ಸವಾಸ ಮಾಡಿದಾಗ ಅದನ್ನು ಅಕ್ಕಪಕ್ಕದವರು, ಬಾಡಿಗೆ ಮನೆಯವರು, ಸಂಬಂಧಿಕರು ಆಡ್ಕೊಳ್ತಾರೆ ನೋಡಿ. ಈ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ತಪ್ಪನ್ನು ಮಾಡಿದಾಗ ನಮಗೂ ಹೆಣ್ಮಕ್ಳು ಇರ್ತಾರೆ. ಕೊನೆ ಲಾಸ್ಟಿಗೆ ನಮ್ಮನೇಲಿ ಯಾರೂ ಹೆಣ್ಮಕ್ಳಿಲ್ಲಪ್ಪ, ನಮ್ಗೆ ಆ ತಪ್ಪು ಮಾಡಲ್ಲಪ್ಪ, ನಮ್ಮ ಮನೆಯಲ್ಲಿ ಯಾರು ಅಂಥವ್ರಿಲ್ಲ ಅಂತ ಅನ್ನೋಕೆ ಹೋಗಬೇಡಿ. ಭಗವಂತ ನಮ್ಮ ಮನಸ್ಸಿಗೆ ಹುಳುಕನ್ನು ಬಿತ್ತು ಬಿಡ್ತಾನೆ, ವಿಷದ ಬೀಜವನ್ನು ನಮ್ಮ ಮನಸ್ಸಿಗೆ ಬಿತ್ತಿ ನಾವೇ ಆ ತಪ್ಪು ದಾರಿಗೆ ಹೋಗುವಂಗೆ ಮಾಡಿಬಿಡ್ತಾರೆ. ದಯವಿಟ್ಟು ಇದೊಂದು ಮಾತನ್ನು ಮಾತ್ರ ಹೇಳ್ತೀನಿ, ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಇನ್ನು ನಾಲ್ಕನೇ ತಪ್ಪು ಸಾಮಾನ್ಯ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದನ್ನು, ಈ ತಪ್ಪನ್ನು ಮಾಡಬಾರ್ದು, ಈ ಮಾತನ್ನು ಅನ್ನಬಾರ್ದು, ನಮಗೆ ಯಾಕೆ ಬೇಕು, ನಮ್ಗೆ ಅದನ್ನು ಹೇಳ್ತಾರ ಮಾಡ್ದವ್ರ ಪಾಪ ಹಾಡ್ದವ್ರು ಬಾಯಿಲಿ ಅಂತ, ನಮ್ಗೆ ಯಾಕೆ ಅಂತ ನಾವು ಬಾಯಲ್ಲಿ ವೇದಾಂತ ಎಷ್ಟೇ ಹೇಳಿದ್ರು ಎಷ್ಟೇ ಆಡಿದ್ರು ಒಂದು ಹೆಣ್ಣು ರೋಡಲ್ಲಿ ಹೋಗ್ತಾ ಇದ್ದಂಗೆ, ಯಾರ ಜೊತೆನೇ ಮಾತಾಡ್ತಾ ಇದ್ದಂಗೆ, ಅಥವಾ ಯಾರೋ ಗಂಡ ಇಲ್ಲ ಆಕೆಗೆ, ಅವ್ರ ಮನೆಗೆ ಬಂದಿದ್ದಾರೆ ಅಂದ ತಕ್ಷಣವೇ ಅವಳಿಗೆ ಸೂಳೆ ಪಟ್ಟ ಕಟ್ಟೋದು. ಹೌದು, ಅವಳು ನಡತೆ ಸರಿ ಇಲ್ಲ, ನಡತೆಗೆಟ್ಟವಳು, ಶೀಲ್ಗೆಟ್ಟವಳು, ಮಾನ್ಗೆಟ್ಟವಳು, ಅವಳು 108 ಜನ ಇದ್ದಾರೆ, ಅವ್ರಿಗೊಬ್ರು ಇಬ್ಬರು ಇಲ್ಲ, ಮನೆಗೆ ನೋಡದೇ ಇದ್ರೂ ಬಂದು ತುಂಬ ಜನ ಬಂದು ಹೋಗ್ತಾರೆ. ಈ ಥರದ ಮಾತುಗಳನ್ನು ನೀವು ಅಕ್ಕಪಕ್ಕದಲ್ಲಂತೂ ಕೇಳೇ ಕೇಳಿರ್ತೀರ ನೀವು. ಹೌದು, ಯಾರು ಬರ್ತಾರೋ ಯಾರು ಹೋಗಲ್ವೋ, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಆ ತಂದೆ ಆಗಿರ್ಬೋದು, ಯಾರೇ ಬಂದು ಹೋದ್ರೂ ಯಾವನೋ ಬಂದು ಹೋದಪ್ಪ, ಗಂಡ ಇಲ್ಲ, ಈ ಯಾವನ್ ಬಂದಿದ್ನೋ ಯಾರಿಗೆ ಗೊತ್ತು, ಈ ರೀತಿ ಮಾತುಗಳನ್ನೆಲ್ಲ ಆಡಿದಾಗ ಏನಾಗುತ್ತೆ ಅಂತಂದರೆ, ನಾವು ಸಾಯೋದ್ರ ಒಳಗಡೆ ನಾವು ಆ ನೋವನ್ನು, ನರಕನ ಈ ನಾಲ್ಕು ವಿಚಾರದಲ್ಲಿ ನಾವು ಅನುಭವಿಸೇ ಅನುಭವಿಸ್ತೀವಿ. ನಾವೇನು ಬೇರೆಯವ್ರನ್ನ ಆಡ್ಕೊಂಡಿರ್ತೀವಿ, ಯಾವ ಮನಸ್ಥಿತಿನಲ್ಲಿ ಹಾಡ್ಕೊಂಡಿರ್ತೀವಿ, ಯಾವ ಮನಸ್ಥಿತಿನ ಅಂದಿರ್ತೀವಿ, ಅದೇ ಮನಸ್ಥಿತಿ ಆ ಟೈಮ್ಗೆ ಭಗವಂತ ನಿಮ್ಗೆ ಕೊಟ್ಟು ನಿಮ್ಮ ನೋವನ್ನ ನಿಮಗೆ ರಿಟರ್ನ್ ಮಾಡ್ತಾನೆ. ಅದಂತೂ ಸತ್ಯ. ಯಾವುದೇ ಒಂದು ಹೆಣ್ಣು ಬೇಕು ಅಂತ ತಪ್ಪು ಮಾಡಲ್ಲ. ಯಾವುದೇ ಹೆಣ್ಣು ಇವತ್ತು ಒಂದು ತಪ್ಪು ಮಾಡ್ತಾ ಇದ್ದಾಳೆ ಅಂತಂದರೆ ಪರಿಸ್ಥಿತಿ ಒಕ್ಕಟ್ಟು ಬಿದ್ದು, ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕೊಂಡು ನಾನಾ ಕಾರಣಗಳಿಂದ ತಪ್ಪನ್ನು ಮಾಡ್ತಾ ಇರ್ತಾಳೆ. ಎಲ್ಲರೂ ಒಳ್ಳೆಯವರಾಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಕೆಟ್ಟವರು ಅಂತಲೂ ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಮುಖವಾಡ ಹಾಕೊಂಡು ಬದುಕಿರ್ತಾರೆ. ಅಕ್ಕಪಕ್ಕದವರಿಂದ ಒಂದು ಏನೋ ಒತ್ತಡಕ್ಕೆ ಅಕ್ಕಪಕ್ಕದವರಿಂದ ತೊಂದರೆಗಳಾಗಿರುತ್ತೆ. ಹೆಣ್ಮಕ್ಳು ಅದನ್ನು ಹೇಳ್ಕೊಳ್ಳಲ್ಲ, ಖಂಡಿತವಾಗ್ಲೂ ಹೇಳ್ಕೊಳ್ಳಲ್ಲ. ನೋಡೋ ನೋಟದಲ್ಲಾಗಿರ್ಬೋದು, ಹೆಣ್ಣನ್ನ ಕಿತ್ತು ತಿಂದಿರ್ತಾರೆ. ಯಾವ ಹೆಣ್ಣು ಹೇಳ್ಕೊಳ್ತಾರಪ್ಪ ಮಾತನ್ನ?
ನಾವು ಕೆಲಸ ಮಾಡೋ ಕಡೆ ದೌರ್ಜನ್ಯಗಳು ನಡೆಯೋದಿಲ್ವಾ ಹೆಣ್ಮಕ್ಳ ಮೇಲೆ? ಖಂಡಿತ ನಡೆಯುತ್ತೆ. ಎಷ್ಟೋ ಜನ ಅದನ್ನು ಅಲ್ಲೇ ಮುಚ್ಚಿಟ್ಬಿಡ್ತಾರೆ. ಇದರಿಂದ ನನ್ನ ಮಕ್ಕಳು ಫ್ಯೂಚರ್ ಹಾಳಾಗುತ್ತೆ, ನನ್ನ ಮಗಳು ಜೀವನ ಹಾಳಾಗುತ್ತೆ, ನನ್ನೆಲ್ಲ ಹೆಸರು ಹಾಳಾಗುತ್ತೆ, ನನಗೆ ಮುಂದೆ ಎಲ್ಲೂ ಕೆಲಸ ಸಿಗಲ್ಲ, ನನ್ನ ಫ್ಯಾಮಿಲಿ ದೊಡ್ಡದು. ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸೋರು ತುಂಬ ಜನ ಇದ್ದಾರೆ. ಖಂಡಿತವಾಗ್ಲೂ ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸೋರು ತುಂಬ ಜನ ಇರ್ತಾರೆ. ಅದಕ್ಕೆ ಹೇಳಿದ್ದು, ಪರಿಸ್ಥಿತಿಗೆ ಒತ್ತಡಕ್ಕೆ ಒಳಗಾಗಿ ನೂರೆಂಟು ತಪ್ಪುಗಳು ನಮ್ಮ ಕೈ ಮೀರಿ ಆಗೋಗಿರುತ್ತೆ, ನಮಗೆ ಗೊತ್ತಿಲ್ಲದಿರ ಆಗೋಗಿರುತ್ತೆ. ಅಕಸ್ಮಾತ್ ಅಂಥ ತಪ್ಪುಗಳು ನಮ್ಮ ಕಣ್ಣು ಕಂಡು ಬಂದ್ರೂ, ನಮಗೆ ಗೊತ್ತಾದ್ರೂ, ಏ ಅವಳು ಹಂಗಂತೆ ಕಣೋ, ಅವಳು ಹಿಂಗಂತೆ ಕಣೋ, ಅವಳು ಆ ಥರ ಅಂತೆ, ಅವಳು ಈ ಥರ ಅಂತೆ, ಖಂಡಿತ ಹೇಳೋದಕ್ಕೆ ಹೋಗಬೇಡಿ, ಖಂಡಿತ ಹೇಳೋಕ್ಕೆ ಹೋಗಬೇಡಿ. ಯಾಕೆಂದರೆ ಭಗವಂತ ನಮ್ಮನ್ನು ಯಾವ ಥರ ಇಟ್ಟಿರ್ತಾನೆ ಅಂತಂದರೆ, ನೀರಿನ ಮೇಲೆ ಗುಳ್ಳೆ ಥರ. ನಮ್ಮ ನೋವು ಕೊಡುವಂಥ ಟೈಮಲ್ಲಿ ಭಗವಂತ ನಮಗೆ ತುಂಬ ಖುಷಿ ಕೊಡ್ತಾನೆ, ಹೇಳ್ಕೊಳಕ್ಕಾಗಲ್ಲ, ಮನಸ್ಸಲ್ಲಿ ಅಷ್ಟು ಸಂತೋಷ ಆಗ್ತಾ ಇರತ್ತೆ. ನಾವು ಆಕಾಶದಲ್ಲಿ ತೇಲ್ತಾ ಇರ್ತೀವಿ, ನಮ್ಮ ಜೀವನದಲ್ಲಿ ಇದೇ ಥರ ಇರ್ತೀವಿನೋ ನಾವು ಅಂತ ನಾವು ಅಂದ್ಕೊಂಡಿರ್ತೀವಿ. ಒಂದೇ ಸಲ ತಪ್ಪಂತ ಕೆಳಗಡೆ ಬಿಸಾಕ್ತಾನೆ. ಯಾವ ರೀತಿನಲ್ಲಿ ಅಂತಂದರೆ, ನಾವು ನೋವನ್ನ ತಡ್ಕೊಳ್ಳೋಕ್ಕೆ ಶಕ್ತಿನೇ ಇರೋದಿಲ್ಲ, ಅಂಥ ಟೈಮಲ್ಲಿ ಶಿಕ್ಷೆ ಕೊಡ್ತಾನೆ. ಇವತ್ತು ಒಬ್ಬಳನ್ನ ಕೆಟ್ಟವಳು, ಒಬ್ಬಳನ್ನ ನಡತೆಗೆಟ್ಟವಳು ಅಂತ ಹೇಳಿದಾಗ ಅವಳಿಗೊಂದು ಏಜ್ ಅಂತ ಇರುತ್ತೆ, ಅವಳು ಮುಂದೆ ಒಳ್ಳೆಯವಳಾಗ್ಬೋದು, ಅಥವಾ ಪರಿಸ್ಥಿತಿ ಕಟ್ಟು ಬಿದ್ದು ಅವಳು ಏನೋ ಒಂದು ತೊಂದರೆಗಳಾಗಿರ್ಬೋದು, ಮುಂದೆ ಅದು ಆ ಒಂದು ಪರಿಸ್ಥಿತಿ ಎಲ್ಲ ತಿಳಿಯಾಗಿ ಅವಳಿಗೆ ಒಳ್ಳೇದಾಗ್ಬೋದು. ಅದೇ ಭಗವಂತ ನಮಗೆ ಕೊಡೋವಂಥ ತೊಂದರೆ ನಮಗೆ ತಡ್ಕೊಳ್ಳೋಕ್ಕೆ ಶಕ್ತಿ ಇರೋದಿಲ್ಲ, ಓಡಾಡೋಕ್ಕೆ ನಡೆದಾಡೋಕ್ಕೆ ಆಗೋದಿಲ್ಲ, ಕೂತ್ಕೊಳ್ಳೋಕ್ಕೆ ತಿನ್ನೋಕ್ಕಾಗಲ್ಲ, ತಿಂದಿರೋ ಅನ್ನನ ಜೀರ್ಣ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಭಗವಂತ ಕೊಡೋ ಹೇಟಿದೆಯಲ್ಲ, ಲೈಫಲ್ಲಿ ಅದನ್ನು ಮರ್ತ್ಕೊಳ್ಳೋಕ್ಕಾಗಲ್ಲ, ನಾವು ಅದನ್ನು ಬೇರೆಯವ್ರ ಹತ್ರನೂ ಹೇಳೋಕ್ಕಾಗಲ್ಲ. ನಮಗೆಲ್ಲ ನೆನಪಾಗುತ್ತೆ. ನಮಗೆ ನೋವಾದಾಗ ನಾನು ಅವ್ರಿಗೆ ಅಂದಿದ್ದೆ, ಇವ್ರಿಗೆ ಹಿಂಗೆ ಅಂದಿದ್ದೆ, ನಾನು ಆ ಥರ ಅಂದಿದ್ದೆ ಅವ್ರಿಗೆ, ನಾನು ಅವ್ರನ್ನ ಆಡ್ಕೊಂಡಿದ್ದೆ, ಅದಕ್ಕೆ ನನಗೆ ಹಿಂಗಾಯಿತು ಅಂತ ಯಾರೇ ಮೋಸ ಮಾಡಿದ್ರು, ಯಾರಿಗೆ ಬೆನ್ನಿಂದೆ ಚೂರಿ ಹಾಕಿದ್ರು ಅಂತರಾತ್ಮ ಯಾವುದೇ ಕಾರಣಕ್ಕೂ ನಮಗೆ ಮೋಸ ಮಾಡೋದಿಲ್ಲ. ನಮ್ಮ ಆತ್ಮ ನಮಗೆ ಚುಚ್ಚಿ ಹೇಳುತ್ತೆ, ನೀನು ಮಂದಿದ್ಯಲ್ಲಪ್ಪ ಅವತ್ತು, ನೀನು ಅಂದಿದ್ಯಲ್ಲಮ್ಮ ಅವತ್ತು, ಇವತ್ತು ನಿನಗೆ gift colour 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 paper ಸುತ್ತಿ ನಿನಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಆ ಕಲರ್ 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 ಮಾತುಗಳನ್ನು ನೀ ಕೇಳಕ್ಕೆ ರೆಡಿಯಾಗಿರು. ಕಲರ್ ಕಲರ್ ನೋವುಗಳನ್ನು, ಸಂಕಟಗಳನ್ನು, ಆ ಭಾವನೆಗಳು ಇರಿದೆಯಲ್ಲ, ತಡ್ಕೊಳಕ್ಕಾಗಲ್ಲ. ಮನಸ್ಸಿಗಾಗೋ ನೋವನ್ನು ತಡ್ಕೊಳಕ್ಕೆ, ದೇಹದ ನೋವು ತಡ್ಕೋಬೋದಂತೆ, ಮನಸ್ಸಿಗಾಗೋ ನೋವು ತಡ್ಕೊಳಕ್ಕಾಗಲ್ಲ. ಅದು ಬೆಲೆನೂ ಕಟ್ಟೋಕ್ಕಾಗಲ್ಲ ಯಾರೂ. ಅದನ್ನ ನೀ ತಡ್ಕೊ ಅಂದ್ಕೊಂಡು ಕಲರ್ ಕಲರ್ ನೋವುಗಳನ್ನು ಡಿಸೈನ್ ಡಿಸೈನ್ ಆಗಿರೋ ಪೇಪರ್ಗಳ ಇದರಲ್ಲಿ ಗಿಫ್ಟ್ ಇದರಲ್ಲಿ ಸುತ್ತಿ ಕೊಡ್ತಾನೆ ದೇವರು. ಅದನ್ನು ತಗೊಳಕ್ಕೆ ನಾವು ರೆಡಿಯಾಗಿರಬೇಕು. ಹಾಗಾಗಿ ಹೆಣ್ಮಕ್ಳ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಅಂದ ಚೆನ್ನಾಗಿಲ್ಲ, ಚೆಂದ ಚೆನ್ನಾಗಿಲ್ಲ, ಅವಳ ಜುಟ್ಟು ಚೆನ್ನಾಗಿಲ್ಲ, ಬೋಡಿ ಅವಳು, ಅವಳು ಕೆಂಚಿ, ಅವಳು ಕರ್ಗಿ, ಅವಳ ಬಣ್ಣ ನೋಡು ಕಾಗೆ ಬಣ್ಣ, ಇವನು ಹುಚ್ಚೆ ಪುರ್ಕ, ಗೊಣ್ಣೆ ಸರಿ ಇಲ್ಲ, ಕಾಲು ಸರಿ ಇಲ್ಲ. ಒಂದು ಹೆಣ್ಣು ಮದುವೆ ಮಾಡ್ಕೊಂಡು ಬಂದ ತಕ್ಷಣವೇ ಅವಳ ಕಾಲು ನಡೆ, ಅವಳ ಕಾಲಿಟ್ಟು ಗಳಿಗೆ ಸರಿ ಇಲ್ಲ, ಅವಳ ಕಾಲು ತೂತಿದೆ, ಅವಳ ಕೈ ತೂತಿದೆ, ಅವಳು ಹೋದ ಮನೇಲಿ ಉದ್ಧಾರ ಆಗಲ್ಲ, ಹಾಳಾಗ್ಬಿಡ್ತಾರೆ ಅವಳ ಮನೆಗೆ ಹೋದರೆ. ಕಾಲ ಕೆಳಗಡೆ ತೂತಿದ್ರೇ ದುಡ್ಡು ಉಳಿಯೋದಿಲ್ಲ, ಬಡತನ ಬರುತ್ತೆ, ಸಿರಿತನ ಬರಲ್ಲ. ಮೆಟ್ರಗಾಲಕ್ಕ ನಡೀತಾಳೆ, ಕಾಲ್ನ ಇಂಬಡಿ ಊರೋದೇ ಇಲ್ಲ, ಚಪ್ಪಗಾಲು, ಎಮ್ಗಾಲು, ತೂತ್ ಕೈ, ಅಯ್ಯೋ ಒಂದಲ್ಲ ಎರಡಲ್ಲ ಕಣಪ್ಪ, ಬೇಕಾದಷ್ಟು ಗಂಡು ಮಕ್ಳಿಗೂ ಅಂತಾರೆ, ಹೆಣ್ಮಕ್ಳಿಗೂ ಅಂತಾರೆ. ನಾನು ಹೇಳೋದಿಷ್ಟೇ, ನಾಲ್ಕು ಜನ ಕೂತ್ಕೊಂಡಾಗ ಗೌರವ ಉಳಿಸ್ಕೊಳ್ಳೋದು ಕಲೀರಿ. ಒಂದು ಟೈಮ್ ಪಾಸ್ಗೋಸ್ಕರ, ನಾಲ್ಗೆ ಚಪ್ಪಲಕ್ಕೋಸ್ಕರ ಖಂಡಿತ ಬೇರೆಯವ್ರನ್ನ ಹಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವತ್ತು ನಾನು ಮಾಡಿರೋ ಪಾಪ ನನಗೆ ಹೊರತು ಖಂಡಿತ ಬೇರೆ ಯಾರಿಗೂ ನಾವು ಗಿಫ್ಟ್ ಅಂತೂ ಕೊಡೋಕ್ಕಾಗೋದಿಲ್ಲ. ಇವತ್ತು ನಿಮ್ಮ ಮಾತನ್ನು ಕೇಳಿಸ್ಕೊಂಡವರು ನೀವು ಮುಂದೆ ಎದ್ದು ಅವ್ರ ಮಾತನ್ನು ಬಿಟ್ಟು ಮುಂದೆ ಎದ್ದು ನಾಲ್ಕು ಹೆಜ್ಜೆ ಇಟ್ಟಾಗ ಬೆನ್ನಿಂದ ನಿಮ್ಮನ್ನೇ ಹಾಡ್ಕೋತಾ ಇರ್ತಾರೆ, ಇವಳೇನು ಬಾರಿ ಸಾಚವಾಗಿದ್ದಾಳ ಅಂತ. ಒಂದು ಊರಿಂದ ಊರಿಗೆ ಏನಾರು ಹೋಗಿ ಜೀವನ ಮಾಡೋದು ತುಂಬ ಕಷ್ಟ ಇರುತ್ತೆ. ಎಷ್ಟೋ ಹೆಣ್ಮಕ್ಳುಗಳು ಗಂಡ ಇರೋದಿಲ್ಲ, ನಾವು ನೋಡಿದ್ದೀವಿ ಅದನ್ನು. ಗಂಡ ಇರಲ್ಲ ಪಾಪ, ಗಂಡ ಇರಲಿಲ್ಲ, ಗಂಡ ಇದ್ದಾರೆ ಅನ್ಕೊಂಡು ಬಾಡಿಗೆ ಮನೆ ತೊಗೊಂಡ್ರು, ಜೀವನ ಮಾಡ್ಕೊಂಡು ಹೋದರು. ಎಲ್ಲಿದ್ದಾರೆ ಗಂಡ? ಆರ್ಮಿನಿಲ್ಲದ ಇದ್ದಾರೆ ಅಂತಂದರು. ಗಂಡದ ID ಕಾರ್ಡೆಲ್ಲ ಕೊಟ್ಟರು, ಆರ್ಮಿಲಿದ್ದಾರೆ ಅಂದ್ಕೊಂಡು ಒಂದು 5-6 ವರ್ಷ ತೊಳ್ಕೊಂಡು ಹೊಟ್ಟೋಗೇ ಬಿಟ್ರು. ಅವ್ರ ಲೈಫಲ್ಲಿ ಎಷ್ಟು ಗೌರವ, ಗಂಡ ಆರ್ಮಿಲಿದ್ದಾರೆ ಅಂದ ತಕ್ಷಣ ಅಷ್ಟು ಗೌರವ, ಅಷ್ಟು ಬೆಲೆ, ಆ ಎಮ್ಮನ್ ಆ ಒಂದು ಕೆಲಸ, ಆ ಎಮ್ಮ ಹೋಗ್ತಿರೋ ಕೆಲಸದಲ್ಲೂ ಅಷ್ಟು ಗೌರವ ಎಲ್ಲ ಸಿಗ್ತಾಯಿತ್ತು. ಒಂದೇ ಒಂದು ಅವರು ತಪ್ಪು ಮಾಡಿದ್ರು, ಒಂದು ತಪ್ಪು, ಒಂದು ಸ್ನೇಹ ಅಂತ ಮಾಡ್ಕೊಂಡ್ರಪ್ಪ ಒಬ್ಬ ಲೇಡಿನ. ಸ್ನೇಹ ಅಂತ ಮಾಡ್ಕೊಂಡಾಗ ತನ್ನದು ಒಂದು ಸಣ್ಣ ಒಂದು ಕ್ಲೂನ ಹೆಂಗಸು ಬಿಟ್ಕೊಡ್ತು, ಟಾಮ್ ಟಾಮ್ ಇಡೀ ಊರಿಗೆ ಡಂಗೂರ ಸರ್ಕೊಂಡ್ಬಂದ್ಬಿಡ್ತು ಅಯ್ಯಮ್ಮ. ಒಬ್ಬರಿಂದ ಬಾಯಿಗೆ, ಒಬ್ಬರಿಂದ ಬಾಯಿಗೆ, ಒಬ್ಬರಿಂದ ಬಾಯಿಗೆ, ಗಂಡ ಇಲ್ವಂತೆ, ಇವಳೇ ಸಾಯಿಸಿದ್ಲೇನೋ, ಅವನೇ ಸತ್ತೋದ್ನೇನೋ, ಯಾರು ನೋಡೋಕೆ ಹೋಗಿದ್ರು, ಯಾರು ಬಿಟ್ಟು, ಇವರು ಅವಳದೇ ಮಕ್ಕಳ, ಯಾವನ್ ಹುಟ್ಟಿದೆಯೋ, ಎಲ್ಲಿಂದ ಬಂದು ಸೇರ್ಕೊಂಡ್ರು, ಅವ್ರ ಸ್ವಂತ ಊರು ಅಂದ್ರೆ ಏನು ಗ್ಯಾರಂಟಿ, ಅಯ್ಯೋ ಊರು ಬಿಟ್ಟು ಊರು ಬಂದಿದ್ದಾಳಂತೆ ಕಣೋ, ಏ ಹಂಗಂತೆ ಕಣೋ, ಹಿಂಗಂತೆ, ಯಪ್ಪಾ ದೇವ್ರೇ, ಕೇಳಿ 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 ಸಾಕಾಗಿ ಕೊನೆಗೆ ಆ ಹೆಂಗಸ್ ಮಾಡಿದ್ದು ಒಂದು ಏನಂತಂದರೆ, ಬಂದು ನಾನು ನಿನ್ನ ಹತ್ರ ಹೇಳಿದೆ, ನೀನು ಅಂಥವ್ರಿಗೆಲ್ಲ ಹೇಳ್ದೆ ಅಲ್ವಾ ಅಂದ್ಬಿಟ್ಟು ಆ ಹೆಂಗಸ ಕಾಲು ಬಿದ್ದು ಇನ್ಯಾರಿಗೂ ಈ ಥರ ಮಾತನ್ನು ಹೇಳಬೇಡ, ನನ್ನ ಸ್ನೇಹ ಅಂತ ಹೇಳಿದ್ದಕ್ಕೆ ನೀನು ಈ ಥರ ಮಾಡಿದ್ಯಾ, ದೇವ್ರು ನೀನು ಚೆನ್ನಾಗಿಟ್ಟಿರಲಿ ಅಂದ್ಕೊಂಡು ಆ ಹೆಂಗಸು ಊರು ಬಿಟ್ಟು ಖಾಲಿ ಮಾಡ್ಕೊಂಡೋಯ್ತು. ಅವ್ರು ಎಲ್ಲಿದ್ದಾರೆ ಏನು ನಮಗೆ ಗೊತ್ತಿಲ್ಲ. ಸುಮಾರು ಒಂದು 10 ವರ್ಷ ಆಗಿದೆ ಅವರು ಖಾಲಿ ಮಾಡ್ಕೊಂಡೋಗಿ. ಹೆಂಗೆ ನೋಡಿ ದೇವರು ಹೆಂಗೆ ರಿಟರ್ನ್ ಕೊಡ್ತಾರೆ ಅಂತಂದರೆ, ಇವತ್ತು ಅವ್ರ ಮೊಮ್ಮಕ್ಕಳು ಈಗೇನು ಆ ಬತ್ತಿ ಇಟ್ಟಿದ್ರಲ್ಲಪ್ಪ, ಅವ್ರ ಮೊಮ್ಮಕ್ಕಳು ಏನು ಆ ಹೆಂಗಸ್ಗೆ ಅಂದಿದ್ರೋ ಆ ಸ್ಥಿತಿ ಬಂದಿದೆ ಇವತ್ತು. ಆದರೆ ಹೆಂಗೆ ಅಂದರೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅನುಭವ್ಸೋಕ್ಕಾಗ್ತಾಯಿಲ್ಲ. ಹಳುಬ್ರು ಹೊಸಬ್ರು ಎಲ್ಲ ಇರೋರು ಏರಿಯಾಗಳಲ್ಲಿ ಬಾಡಿಗೆ ಮನೆ ಖಾಲಿ ಮಾಡ್ಕೋತೀರ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹಳುಬ್ರುಗಳು ಯಾರು ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲ ಅವ್ರವ್ರದ್ದು ಹೋಗ್ತಾರೆ. ಆದರೆ ಕೆಲವ್ರಿಗೆ ಗೊತ್ತಿರೋರು ಇರುತ್ತಲ್ವ, ಹಳಬ್ರು ಅಂತಾರೆ, ಇನ್ನೊಬ್ರು ನಾಟ್ಕೋತಾ ಇದೆಯಲ್ಲವ ಕೂತ್ಕೊಂಡು ತಿಕ್ಕೊಂಡು ಮಣೆ ಹಾಕ ಕೂತ್ಕೋತಿದ್ರಿ, ಆ ಕಡೆ ಹೋದ ತಕ್ಷಣ ಗಂಡ ಈ ಕಡೆ ಬಂದು ಹೊರಗಡೆ ಕೂತ್ಕೊಂಡು ಅವ್ರದ್ದು ಹಂಗೆ ಇವ್ರದ್ದು ಹಿಂಗೆ, ಇವ್ರ ಗಂಡ ಅವ್ರ ಗಂಡ ಹಿಂಗೆ, ಇವ್ರ ಗಂಡ ಹಿಂಗೆ, ಅವ್ರ ಹೆಂಡ್ತಿ ಹಿಂಗೆ ಅಂತೆಲ್ಲ ಹೇಳ್ತಿದ್ರಿ. ಯಾರ್ದಾರ ಅಣ್ಣ ತಮ್ಮನ ಜೊತೆ ಬಂದರೆ ಯಾವನ ಜೊತೆಗೆ ಬಂದಿದ್ರ ಅಂತಂತೀರಿ, ಈಗ ಅನುಭವಿಸಿ ಅಂತ ಹೇಳ್ತಿದ್ರು. ಅದಕ್ಕೆ ಹೇಳೋದು ಸ್ನೇಹಿತರೆ, ಖಂಡಿತವಾಗ್ಲೂ ಈ ನಾಲ್ಕು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಈ ವರ್ಷ ಇವಾಗ ಹೆಂಗಿರೋದು ದಸರಾ, ನವರಾತ್ರಿ ಶುರು, ನಿಜವಾಗ್ಲೂ ಬಿಟ್ಬಿಡಿ. ದೇವ್ರ ಮೇಲೆ ಒಂದು ಭಾರ ಹಾಕಿ, ಅಮ್ಮ ಚಾಮುಂಡೇಶ್ವರಿ, ದುರ್ಗೆ ಮಾತೆ, ನಮ್ಮಮ್ಮ ನಿನ್ನಲ್ಲಿರ್ತಕ್ಕಂತಹ ಒಂದು ಶಕ್ತಿಯಿಂದ ನನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣನ ತೆಗೆದು ಭಸ್ಮ ಮಾಡಿಬಿಡಮ್ಮ. ನನ್ನ ಲೈಫಲ್ಲಿ ಇನ್ನು ಯಾವತ್ತಿಗೂ ಈ ತಪ್ಪನ್ನು ನಾನು ಮಾಡಲ್ಲ. ಎಂಥ ಪರಿಸ್ಥಿತಿ ಬಂದರೂ ಮಾತಾಡೋರ ಹತ್ರನೂ ನಾವು ಕೂತ್ಕೊಳ್ಳಲ್ಲ, ಆ ಮಾತನ್ನು ನನ್ನ ಕಿವಿಗೂ ಬೀಳಿಸ್ಕೊಳ್ಳಲ್ಲ, ನನ್ನ ಬಾಯಿಂದನೂ ಆ ಮಾತು ಬರಲ್ಲ. ಬೇರೆಯವ್ರು ಮಾತಾಡ್ತಿದ್ರು ಆ ಜಾಗದಲ್ಲಿ ನಾನು ಕೂತ್ಕೊಳ್ಳಲ್ಲ ಅಂತಲೇ ತೀರ್ಮಾನ ಮಾಡಿ. ನಾವು ಬೇರೆಯವ್ರ ಪಕ್ಕದಲ್ಲಿ ಮಾತನ್ನು ಕೂತ್ಕೊಂಡು ಕೇಳಿದ್ರು ಭಾರಿ ತಪ್ಪಾಗುತ್ತೆ. ಹಂಗನ್ಕೊಂಡು ತೀರ್ಮಾನ ಮಾಡಿ ಆ ಮಾತುಗಳನ್ನು ಇಲ್ಲೇ ಬಿಡಿ. ಯಾಕೆಂದರೆ ನಾವು ಒಂದೇ ಹೆಣ್ಣು, ಬೇರೆಯವರು ಒಂದೇ ಹೆಣ್ಣು, ಎಲ್ಲರಿಗೂ ಒಂದೇ ಜೀವನ ಇರುತ್ತೆ. ಅದೇ ಪರಿಸ್ಥಿತಿಗಳು, ಸಮಯ, ಸಂದರ್ಭ ಬೇರೆ ಬೇರೆ ಅರ್ಥದಲ್ಲಿರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಜೀವನ ನಡ್ಕೊಂಡು ಹೋಗುತ್ತೆ. ಎಲ್ಲರಿಗೂ ಅಷ್ಟೇ, ಜೀವ ಬದುಕಿದ್ದಾರೆ, ಸತ್ತಿದ್ದಾರೆ, ಎರಡೇ ಪದದಲ್ಲಿರೋದು. ಹೆಸರುಗಳು ನಾನಾ ಇರಬೇಕು, ಮನುಷ್ಯ ಅನ್ನೋದೊಬ್ಬನೇ ಅಲ್ವಾ? ಮನುಷ್ಯ ಅವನು, ಅದು ಹೆಣ್ಣು ಗಂಡು ಅನ್ನೋದು ಆಮೇಲೆ ಮನುಷ್ಯ ಅಂತ. ಆ ಮನುಷ್ಯರ ಜೀವನಕ್ಕೆ ನಾವು ಬೆಲೆ ಕೊಡೋಣ, ಹೆಣ್ಣು ಗಂಡು ಅನ್ನೋದು ಆಮೇಲೆ ನೆಕ್ಸ್ಟ್ ಮನುಷ್ಯರ ಜೀವನಕ್ಕೆ ಬೆಲೆ ಕೊಟ್ಟು ಜೀವನ ಮಾಡೋಣ ಸ್ನೇಹಿತರೆ. ಇವತ್ತು ರವೆ ರೊಟ್ಟಿ ಜೊತೆಗೆ ಅಕ್ಕಿ ಚಟ್ನಿ ಮಾಡ್ತಾಯಿದ್ದೀನಿ. ಅಗಸೆ ಬೀಜ ಜೆಲ್ಲು ಖಾಲಿಯಾಗಿತ್ತು, ಅದನ್ನು ಸಹ ರೆಡಿ ಮಾಡಿಕೊಂಡೆ. ಸ್ವಲ್ಪ ಜಾಸ್ತಿ ಇವತ್ತೇ ಕುದಿಸ್ಕೊಂಡು ಜೆಲ್ ಬರೋ ತನಕ ನೋಡಿದ್ರಲ್ಲ, ನಾನು ತೋರಿಸ್ದೆ ಯಾವ ರೀತಿ ಜೆಲ್ ಬಂದಿದೆ ಅಂತ. ಆ ಥರ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಅದರಲ್ಲಂತೂ ತಲೆ ಕೂದಲು ಒಂದು ಹೇಳ್ಕೋಬೇಕು ಅನ್ನೋ ಒಂದು ಫ್ರೆಶ್ನೆಸ್ ಇರುತ್ತೆ, ಒಂದು ರೀತಿ ಬುಷ್ ಥರ ಇರುತ್ತೆ ಅದು ತಲೆ ಕೂದಲೆಲ್ಲ. ಒಂದು ರೀತಿ ತುಂಬ ಜಾಸ್ತಿ ಕೂದಲಿದೆಯೇನೋ ತಲೆಯಲ್ಲಿ ಅನ್ನೋ ಹಂಗೆ ಆಗ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರೋ ಕೂದಲು ಬೆಳೆಯುತ್ತೆ. ಖಂಡಿತ ಟ್ರೈ ಮಾಡಿ. ರೋಸ್ಮೇರಿ ಲೀವಿಂದ ಎಣ್ಣೆ ಮಾಡ್ಕೋಬೇಕು ಅಂದ್ಕೊಂಡು ಅದನ್ನು ಅದ್ರ ವಾಟರ್, ರೋಸ್ಮೇರಿ ವಾಟರ್ ಮತ್ತು ಅದರದ್ದು ಎಣ್ಣೆ ಮಾಡ್ಕೋಬೇಕು ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಣ, ನಾಳಿನ ವೀಡಿಯೋದಲ್ಲಿ ಏನಾದರೂ ಟ್ರೈ ಹಾಕ್ತೀನಿ ಖಂಡಿತವಾಗ್ಲೂ. ಕ್ಲಿಪ್ಪಿಂಗ್ ಇದೆ, ಅದು ಡಿಲೇಟ್ ಅಂತೂ ಮಾಡಿಲ್ಲ. ಎಷ್ಟೋ ಸಲ ಡಿಲೇಟ್ ಮಾಡಿಬಿಟ್ಟಿರ್ತೀನಿ, ಗೊತ್ತಿಲ್ಲದೇ ಡಿಲೇಟ್ ಮಾಡಿಲ್ಲ. ಕ್ಲಿಪ್ಪಿಂಗ್ ಇದೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಹೇರ್ ಗ್ರೋತ್ ಅನ್ನೋದು ತಲೆ ಕೂದಲು ಉದುರುವಾಗ ಟ್ರೈ ಮಾಡಿದ್ರೆ ಖಂಡಿತ ಹೇರ್ ಹಾಳಾಗುತ್ತೆ. ತಲೆ ಕೂದಲು ಉದುರೋಕ್ಕೂ ಮುಂಚೆ ನಮ್ಮ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಇದೆ ಅನ್ನೋ ಹಾಗೇ ಶುರು ಮಾಡ್ಕೊಳ್ಳಿ. ಚಿಕ್ಕ ವಯಸ್ಸಿಂದನೂ ತಲೆ ಕೂದಲು ಚೆನ್ನಾಗಿರಬೇಕು. ನಮಗೆ ಅಲಂಕಾರ ನಾವು ಎಷ್ಟೇ ಮಾಡಿಕೊಂಡ್ರು ಮುಖದಲ್ಲೊಂದು ನಗು, ಕಣ್ಣಲ್ಲೊಂದು ಕಾಂತಿ, ತಲೆನಲ್ಲಿ ಕೂದಲಿಲ್ಲ ಅಂತಂದರೆ ಮಾತ್ರ ನಿಜವಾಗ್ಲೂ ಯಾರು ಅಂದ ಅಂದ ಎಷ್ಟೇ ಕೋಟಿ ಆಭರಣ ಹಾಕ್ಕೊಂಡಿದ್ರು ಅವ್ರ ಅಂದ ಕಡಿಮೆನೆ. ಅಂದ ಅನ್ನೋದು ಅಲ್ಲೇ ಇರೋದು. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ, ಚಿಕ್ಕದ್ರಿಂದನೇ ಶುರು ಮಾಡ್ಕೊಂಡೋಗಿ. ಯಾಕೆಂದರೆ ಕೆಲವ್ರಿಗೆ ಏನಾಗುತ್ತೆ, 25-30 ವರ್ಷ ದಾಟ್ತಾ ಇದ್ದಂಗೆ ತಲೆ ಕೂದಲು ಸಿಕ್ಕಾಪಟ್ಟೆ ಉದುರೋಕ್ಕೆ ಶುರು ಆಗುತ್ತೆ, ನಾನಾ ಕಾರಣಗಳಿಂದ ಉದುರೋಕ್ಕೆ ಶುರು ಆಗುತ್ತೆ. ಇವತ್ತು ಟ್ಯಾಬ್ಲೆಟ್ ತಗೊಳ್ದೇ ಇದ್ದವ್ರು ಯಾರಿದ್ದಾರೆ, ಮಾತ್ರೆ ಇದು ರೋಗ ಇಲ್ಲದವ್ರು ಯಾರಿದ್ದಾರೆ ಹೇಳಿ? ನಾನಾ ಕಾರಣಗಳು. ಹೆಣ್ಣುಮಕ್ಳು ಮಕ್ಕಳಾದ್ಮೇಲಂತೂ 108 ಕಾಯಿಲೆಗಳು ಬರೋದಕ್ಕೆ ಶುರು ಆಗುತ್ತೆ. ಹಂಗಾಗಿ ಈಗಿನಿಂದಲೇ ಶುರು ಮಾಡ್ಕೊಳ್ಳಿ. ವಾರಕ್ಕೆ ಒಂದು 3 ಸಲ 4 ಸಲ ಸ್ವಲ್ಪ ಇದು ಮೆಂತ್ಯ, ಕರಿ ಜೀರಿಗೆ, ರೋಸ್ಮೇರಿ ಲೀವ್ಸು ಅದನ್ನೆಲ್ಲ ಹಾಕಿ ಚೆನ್ನಾಗಿ ವಾಟರ್ನ ಒಂದು 5 ಅವರ್ ನೆನೆಸಾಕಿ ಆಮೇಲೆ ಬೇಯಿಸಿ ತಿರ್ಗಿ ಮತ್ತೆ 5 ಅವರ್ ಅದನ್ನು ಬಿಟ್ಟು ಸೋಸ್ಕೊಂಡು ಒಂದು ವಾರಕ್ಕೆ 3 ಸರಿ 4 ಸರಿ ತಲೆ ಕೂದಲು ಬುಡಕ್ಕೆ ಅದನ್ನು ಸ್ಪ್ರೇ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಕೂದಲು ಬರುತ್ತೆ, ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.